ಇಂದು ವಿಜಯನಗರದ 1ನೇ ಹಂತದಲ್ಲಿ ನೂತನವಾಗಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾದ ಎಂಎಲ್‌ಸಿ ಕೆ.ವಿವೇಕಾನಂದ ಅವರ ಹುಟ್ಟುಹಬ್ಬವನ್ನು ಮಹಾನಗರ ಪಾಲಿಕೆ ಸದಸ್ಯರು, ಮೈತ್ರಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಸೇರಿ ಆಚರಿಸಿದರು. ಕೆ.ವಿವೇಕಾನಂದ ಅವರು ಹುಟ್ಟುಹಬ್ಬದ ಅಂಗವಾಗಿ ಇಂದು ಪೌರ ಕಾರ್ಮಿಕರಿಗೆ ಬಟ್ಟೆ ಮತ್ತು ದಿನಸಿ ವಿತರಣೆ ಮಾಡಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ನಮಸ್ಕಾರ ಸರ್. ಇವತ್ತು ನಾನು ಪೌರ ಕಾರ್ಮಿಕರ ಜೊತೆ ನನ್ನ ಬರ್ತಡೇ ಆಚರಿಸ್ಕೊತಾ ಇದ್ದೀನಿ ಸರ್. ಮೂರು ವಾರ್ಡ್, ನಮ್ಮ ಸುಬ್ಬಣ್ಣ ವಾರ್ಡ್, ಸಿದ್ದೇಗೌಡ ವಾರ್ಡು, ನಮ್ಮ ಶಿವಣ್ಣ ವಾರ್ಡು, ಮೂರು ವಾರ್ಡಿಂದ ಎಲ್ಲ ಪೌರ ಕಾರ್ಮಿಕರಿಗೆ ಬಟ್ಟೆ ಮತ್ತು ದಿನಸಿಯನ್ನು ವಿತರಿಸ್ತಾ ಇದ್ದೀನಿ ಸರ್.
ಸರ್, ಕಾರ್ಯಕರ್ತರು, ಅಭಿಮಾನಿಗಳು ಸೇರಿದ್ದಾರೆ, ಎಷ್ಟು ಖುಷಿ ಆಗ್ತದೆ?
ಸರ್, ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಜನ ಸೇರಿದ್ದಾರೆ ಸರ್. ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಮಂಡ್ಯ, ಮೈಸೂರು, ಹಾಸನ ಮತ್ತು ಚಾಮರಾಜನಗರ ನಾಲ್ಕು ಜಿಲ್ಲೆಯಿಂದ ನಮ್ಮ ಶಿಕ್ಷಕ ಬಂಧುಗಳು ಅಪಾರವಾಗಿ ಬಂದಿದ್ದಾರೆ. ನಾನು ತುಂಬ ಹೃದಯದಿಂದ ಅವರಿಗೆ ಅಭಿನಂದಿಸ್ತೇನೆ ಸರ್.